Good morning friends, welcome back to Prakruthi Halli Vlogs.
Friends, ಬೆಳಗ್ಗೆನೆ ನಮ್ಮನೆಗೆ ಒಂದು ಚಿಟ್ಟೆ ಬಂದಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಅದ್ರ ಕಲರು. ಯಾರೋ ಪೇಂಟ್ ಮಾಡಿದಾಗಿಲ್ವಾ ನೋಡಿ, ಎಷ್ಟು ಚಂದ ಪೇಂಟ್ ಮಾಡಿದಾಗ ನೋಡಿ, ಸಖತ್ತಿದೆ ಕಲರ್. ನೋಡಿ ಚಿಟ್ಟೆ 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 ಚಿಟ್ಟೆ, ಲೈಟಿಗೆಲ್ಲ ಹೋಗ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಗಡಿಯಾರ ಮೇಲೆ ಕೂತ್ಕೊಂಡಿದೆ ಈಗ. ನೋಡಿ ಚಿಟ್ಟೆ ಗಡಿಯಾರದ ಮೇಲೆ ಕೂತ್ಕೊಂಡಿದೆ. ಗಣಪತಿ ಹತ್ರ ಹೋಯ್ತು ನೋಡಿ, ಗಣಪತಿ ಹತ್ರ ಕೂತ್ಕೊಂಡಿದೆ. ಅದನ್ನ ಹೊರಗೆ ಬಿಡಬೇಕು ಪಾಪ, ಅದಕ್ಕೆ ಒಳಗೀಗ ಗೊತ್ತಾಗ್ತಿಲ್ಲ ಹಾರಾಡಲಿಕ್ಕೆ, ಹೊರಗಡೆ ಬಿಡ್ತೇನೆ.
ಫ್ರೆಂಡ್ಸ್, ಇವತ್ತು ನಾವು ಅತ್ತೆ ಮನೆಗೆ ಹೋಗಿತ್ತು. ಅಲ್ಲಿ ಬರುವ ದಾರಿಯಲ್ಲೇ ಒಂದು ಹಾಡಿ ಟೈಪ್ ಸಿಗತ್ತೆ. ಅಲ್ಲಿ ತುಂಬ ಜಿಂಕೆ ಬಂದಿತ್ತು. ಅದನ್ನು ನಾನು ವಿಡಿಯೋ ಮಾಡಿದೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ತುಂಬ ಜಿಂಕೆ ಇದೆ. ನೀವೀಗ ನೋಡ್ತಾ ಇದ್ರಿ ಅಲ್ಲ, ಹತ್ರ ಹೋಗಿದ್ರೆ ಓಡತ್ತೆ, ಅದಕ್ಕೆ ದೂರ ನಿಂತ್ಕೊಂಡು ವಿಡಿಯೋ ಮಾಡಿದ್ದು. ಮತ್ತು ಇಲ್ಲಿ ಸಾರಂಗ, ಮೊಲ, ಕಾಡ್ಕೋಣ ಎಲ್ಲ ಬರುತ್ತಂತೆ ಇಲ್ಲಿ. ಅವು ದಾರಿ ತಪ್ಪಿ ರೋಡ್ ಮಧ್ಯೆನೂ ಬರುತ್ತೆ. ನಾವೀಗ ವೆಹಿಕಲಲ್ಲಿ ಹೋಗ್ತಾ ಇರುವಾಗ ರೋಡ್ ಮಧ್ಯೆನೇ ಬರುತ್ತೆ ಹೆಚ್ಚಿದ್ದು. ಹೋಗುವಾಗ ಸ್ವಲ್ಪ ಜಾಗೃತಿ ಮಾಡ್ಕೊಳ್ಬೇಕು. ಕಾಡ್ಕೋಣ ಎಲ್ಲ ಬಂದಿದ್ರೆ ಸ್ವಲ್ಪ ಡೇಂಜರು. ಜಿಂಕೆ ಎಲ್ಲ ಪರವಾಗಿಲ್ಲ ನೋಡಿ.
ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಚಿಕನ್ ಸಾಂಬಾರು ಮಾಡಿದ್ದೇವೆ. ಕರೆಂಟ್ ಹೋಗಿದೆ, ಕರೆಂಟ್ ಇಲ್ಲ, ಕುದಿಬೇಕಷ್ಟೇ. ಹಾಗೆಯೇ ಈ ಕಡೆ ಕಬಾಬಿಗೆ ಇಟ್ಕೊಂಡಿದ್ದೀನಿ. ಕಬಾಬ್ ಸಹ ರೆಡಿಯಾಗಿದೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಕಬಾಬ್, ಚೆನ್ನಾಗಾಗಿದೆ ನೋಡಿ. ಚಿಕನ್ ಸಾರು ಕುದೀತಾ ಇದೆ. ಇವತ್ತು ನಮ್ಮ ಮನೇಲಿ ಚಿಕನ್ ಸಾರು. ಮೀನೇನು ಸರಿಯಾಗಿ ಚೆನ್ನಾಗಿರೋ ಮೀನು ಸಿಗಲ್ಲ ಇವಾಗ, ಸೊ ಹಾಗಾಗಿ ಚಿಕನ್ ಸಾಂಬಾರು ಮಾಡಿದ್ದು ನೋಡಿ. ಇನ್ನು ಸ್ವಲ್ಪ ಕುದಿಬೇಕು ಸಾಂಬಾರು.
ಎಷ್ಟು ಫಾಸ್ಟ್ ಹೋಗ್ತಿದೆ ನೋಡಿ, ರೈಲ್ ಥರ ಹೋಗ್ತಾ ಇದೆ. ಅದಕ್ಕೆ ಇದಕ್ಕೆ ಟ್ರೈನ್ ಅನ್ನೋದೇನ ಅಲ್ಲ? ಅಲ್ಲ,
ನೋಡಿ ಎಷ್ಟು ಫಾಸ್ಟ್ ಉಂಟು.
ಕಾಲು ಅದ್ರದ್ದು ಎಷ್ಟಿರ್ಬೋದಲ್ಲ ನೋಡಿ.
ಅಲ್ಲಿ ಸ್ಟಾಪ್ ಆಯಿತು.
ಒಂದು 100 ಇರ್ಬೋದಾ?
ಇಲ್ಲ ಇಲ್ಲ, ನೋಡಿಲ್ಲ. ನೋಡಿ ಫ್ರೆಂಡ್ಸ್, ಇದಕ್ಕೆ ನಿಮ್ಮೂರಲ್ಲಿ ಏನಂತ ಕರೀತಾರೆ?
ಹೆಂಗಿದೆ ಅಲ್ಲ
ಚಾಟಿ ಹುಳ ಅಂತ ನಾವಿಲ್ಲಿ ಕರಿತೇವೆ.
ಓಡ್ತು ಓಡ್ತು ಓಡ್ತು. ಒಬ್ಬ ಎಷ್ಟೊಂದು ಇದೆ ಅಲ್ಲ, ಎಲ್ಲ ಫ್ಯಾಮಿಲಿ ಒಟ್ಟಿಗಿದ್ದಾರೆ ಅಂತ
ರಾಶಿ ರಾಶಿ ಉಂಟು ನೋಡಿ, ಎಷ್ಟು ರಾಶಿ ಉಂಟು ಅಂತ.
ಮೋಸ್ಟ್ಲಿ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಇದ್ದಾರೆ ಅನಿಸುತ್ತೆ, ದೊಡ್ಡ ಫ್ಯಾಮಿಲಿ. ಓ ಇಲ್ಲೊಂದು ತಲೆಯೆಲ್ಲ ಎತ್ತುತ್ತಿತ್ತು.
ಇದನ್ನು ನೋಡಿ, ಬೇರೆ ಬೇರೆ ಥರದ್ದು ನೋಡಿ, ಕಲರ್ ನೋಡಿ ಅದರಲ್ಲಿ.
ಫುಲ್ ಫ್ಯಾಮಿಲಿ ಫೋಟೋಗೆ ನಿಂತಿದೆ.
ನೋಡಿ ಫ್ರೆಂಡ್ಸ್, ಈ ತೋಡತ್ರ ಎಷ್ಟು ಪಾಚಿ ಬೆಳೆದಿದೆ ಅಲ್ವಾ? ನೋಡಲಿಕ್ಕೆ ಏನೋ ಒಂಥರ ಚಂದ ಕಾಣುತ್ತೆ, ಆದರೆ ಆ ಪಾಚಿ ಹತ್ರ ಯಾರು ಹತ್ರ ಹೋಗಬೇಡಿ. ಅಲ್ಲಿಗೆ ಏನಾಗುತ್ತೆ, ಜಾರಿ ಬೀಳ್ಬೋದು, ಹಾಗೆಯೇ ಏನಾದರೂ ಹುಳಗಳೆಲ್ಲ ಇರುತ್ತೆ. ಹಾಗಾಗಿ ಅದ್ರ ಹತ್ರ ಹೋಗಬೇಡಿ ಯಾರು, ಆಯಿತಾ? ಫ್ರೆಂಡ್ಸ್, ನಾನಿವತ್ತು 2 ಸೀರೆ ತಗೊಂಡೆ ನೋಡಿ ಹೇಗಿದೆ ಅಂತ. ಇದು 700 ರೂಪಾಯಿ ಈ ಸೀರೆಗೆ. ನೋಡಿ ಹೇಗೆ ಬಂದಿದೆ ನೋಡಿ, ನೋಡಿ ಅದರ ನೋಡಿ ಕುಚ್ಚ ಸಹ ಬಂದಿದೆ, ಎಷ್ಟು ಚಂದ ಬಂದಿದೆ ಅಲ್ವಾ? ನೋಡಿ ಅದರ ಪ್ಯಾಟರ್ನ್ ಎಲ್ಲ. ಹಾಗೆ ಇನ್ನೊಂದು ಸೀರೆ ನೋಡಿ, ಇದು ಇನ್ನೊಂದು ಸೀರೆ ಹೇಗೆ ಬಂದಿದೆ ನೋಡಿ. ಹಾಗೆ ಅದರ ಬ್ಲೌಸು ನೋಡಿ, ಡಿಸೈನ್ ಎಲ್ಲ ನೋಡಲಿಕ್ಕೆ ಚಂದ ಕಾಣುತ್ತೆ. ಬ್ಲೌಸು ಸ್ಟೈಲ್ ಮಾಡಿ ಹೊಲಿಸಿದ್ರಂತೂ ಇನ್ನೂ ಚಂದ ಕಾಣುತ್ತೆ ನೋಡಿ. ಹಾಗೆ ಈ ಸೀರೆ ನೋಡಿ, ಅದರ ಕುಚ್ಚ ನೋಡಿ ನೋಡಿ. ಇದಕ್ಕೂ 400 ರೂಪಾಯಿ ಕೊಟ್ಟಿದ್ದೆ ನಾನು ಸೀರೆ. ಹೇಗಿದೆ ಅಂತ ನೀವು ಕಮೆಂಟ್ ಮೂಲಕ ಹೇಳ್ಬೋದು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೇನೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.